Good morning friends. ಇವತ್ತು ನಾನು idioms ಕೇಳ್ತಾ ಇದ್ದೀನಿ. idioms ಅನ್ಬೇಕು. ಸಾಮಾನ್ಯವಾಗಿ ಐಡಿಯಮ್ಸ್ಗಳಿಗೆ ಕನ್ನಡದಲ್ಲಿ ನುಡಿಗಟ್ಟುಗಳು ಅಂತ ಹೇಳ್ತಾರೆ. ಇದೇ ಐಡಿಯಮ್ಸ್ಗೆ ಕನ್ನಡದಲ್ಲಿ ಬೇರೆ ಬೇರೆ ಅರ್ಥಗಳಿವೆ. ಬೇರೆ ಬೇರೆ ಅರ್ಥಗಳನ್ನ ಈ ವಿಡಿಯೋದಲ್ಲಿ ಈಗ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಇಂಗ್ಲೀಷ್ ಕಲಿಯುವ ಆಸಕ್ತಿಯವರಿಗೆ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ idioms ಅಂದರೆ, ಇಂಗ್ಲೀಷಲ್ಲಿ ಇರೋ idioms ಅಂದರೆ ಕನ್ನಡದಲ್ಲಿ ಭಾಷಾ ವೈಶಿಷ್ಟ್ಯಗಳು. ಇಂಗ್ಲೀಷು ಭಾಷೆಯ ವೈಶಿಷ್ಟ್ಯ ಹೇಳ್ಬೇಕಾದ್ರೆ ನಾವು ಅನ್ಬೇಕು, ಅವುಗಳಿಗೆ idioms ಅನ್ಬೇಕು. ಅದೇ ಐಡಿಯಮ್ಸ್ಗೆ ನಾವು ಕನ್ನಡದಲ್ಲಿ ನಾಣ್ಣುಡಿ ಅನ್ಬೋದು. ಅದೇ ಐಡಿಯಮ್ಸ್ಗೆ ನಾವು ಕನ್ನಡದಲ್ಲಿ ಪದಪುಂಜ ಅನ್ಬೋದು. ಅಂದರೆ ಇಲ್ಲಿ ನಾವು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಶಬ್ದಗಳನ್ನ, ಪದಗಳನ್ನ ಕೂಡಿಸಿ ಹೇಳೋದಕ್ಕೆ idioms ಅನ್ಬೇಕು. ಈ ಐಡಿಯಮ್ಸ್ಗೆ ನಾವು ಕನ್ನಡದಲ್ಲಿ ಬಳಕೆಯ ಮಾತು ಅಂತ ಹೇಳೋಕ್ಕಾಗುತ್ತೆ. ಹೇಗೆ ಅಂದರೆ, ಕನ್ನಡದಲ್ಲಿ ಗಾದೆ ಮಾತು ಇದೆಯಲ್ಲ, ಹಾಗೆ ಇಂಗ್ಲೀಷಲ್ಲಿ idioms ಅನ್ಬೇಕು. ಹಾಗೆ ಅರ್ಥ ಕೊಡ್ತವೆ. ಈ ಐಡಿಯಮ್ಸ್ನ ನಾವು ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಭಾಷಾ ಶೈಲಿಯನ್ನು ಪ್ರತಿನಿಧಿಸ್ತವೆ ಅಂತ ಹೇಳ್ತಾ ಇದ್ದೀನಿ. idioms ಅಂದರೆ ಕನ್ನಡ ಇಂಗ್ಲೀಷಲ್ಲಿ ಭಾಷಾ ಶೈಲಿಯನ್ನು ಪ್ರತಿನಿಧನೆ ಮಾಡ್ತವೆ, ಪ್ರತಿನಿಧಿಸುತ್ತವೆ ಅಂತ ಹೇಳ್ಬೋದು. ಈಗ ನಾವು idioms ಅಂದರೆ ನುಡಿಗಟ್ಟುಗಳು ಅಂತ ತಿಳ್ಕೊಳ್ಳೋಣ, ಅಂದ್ಕೊಳ್ಳೋಣ. ಇಲ್ಲಿ ಮೊದಲನೇದಾಗಿ ಆಶ್ಚರ್ಯಪಡು ಅಂತ ಹೇಳಲಿಕ್ಕೆ to be aback, to be aback ಅನ್ಬೇಕು. ಅಂದರೆ ಇಂಗ್ಲೀಷಲ್ಲಿ ಟು ಬಿ ಸರ್ಪ್ರೈಸ್ ಆಗುತ್ತೆ, ಕನ್ನಡದಲ್ಲಿ ಆಶ್ಚರ್ಯಪಡುವಂತಾಗುತ್ತೆ. ನಂತರ ಆಘಾತ ಸಹಿಸು ಅನ್ನೋಕ್ಕೆ ಇಂಗ್ಲೀಷಲ್ಲಿ ಇರುವ idiom is to bear the brunt. ಮತ್ತೆ ಹೇಳ್ತೀನಿ, to bear the brunt. To bear the brunt ಅಂದರೆ ಆಘಾತ ಸಹಿಸುವಂತಾಗುತ್ತೆ. ಅದನ್ನೇ ಇಂಗ್ಲೀಷ್ ಹೇಳ್ಬೇಕಾದ್ರೆ ನಾವು ಹೇಳಬೇಕು ಟು ಎಂಡ್ಯೂರ್ the shock. ನಂತರ ಇರುವ idiom is to bear the judge, sorry, ಇದು ಟು ಬಿಯರ್ ಎ ಗ್ರಜ್. ಮತ್ತೆ ಮತ್ತೆ ನೋಡಿ, ಟು ಬೇರ್ ಎ ಗ್ರಜ್ ಅನ್ಬೇಕು. ಟು ಬೇರ್ ಎ ಗ್ರಜ್ ಅಂದರೆ ದ್ವೇಷ ಭಾವನೆ ಹೊಂದಿರುವಂತಾಗುತ್ತೆ. ಅದನ್ನೇ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ to feel ill will, to feel ill will ಅಥವಾ ಹ್ಯಾಟ್ರೆಡ್ ಅನ್ಬೋದು. ನೆಕ್ಸ್ಟು idiom ಇದು to bell the cat. To bell the cat, to bell the cat ಅಂದರೆ ಅಪಾಯಕಾರಿ ಕೆಲಸ ಮಾಡುವಂಥ ಅರ್ಥ ಆಗುತ್ತೆ. ಟು ಬೆಲ್ the cat ಅಂದರೆ ಇಂಗ್ಲೀಷಲ್ಲಿ to do the dangerous job, ಕನ್ನಡದಲ್ಲಿ ಅಪಾಯಕಾರಿ ಕೆಲಸ ಮಾಡುವಂತಾಗುತ್ತೆ. ನೆಕ್ಸ್ಟು idiom ಇದು ಟು ಬಿ ಬೆಂಟ್ ಆನ್. ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಅಭಿರುಚಿ ಹೊಂದಿರುವಂತಾಗುತ್ತೆ. ಟು ಬಿ ಬೆಂಟ್ ಆನ್ ಅಂತ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು ಟು have A interest in ಅಂತ ಅರ್ಥ ಬರುತ್ತೆ. ನೆಕ್ಸ್ಟು To beat the air. To beat the air ಅಂದರೆ ವ್ಯರ್ಥ ಪ್ರಯತ್ನ ಮಾಡೋದು ಅರ್ಥ ಬರುತ್ತೆ ಕನ್ನಡದಲ್ಲಿ. ಅದನ್ನೇ ಇಂಗ್ಲೀಷ್ ಹೇಳ್ಬೇಕಾದ್ರೆ ನಾವು ಹೇಳಬೇಕು ಟು ಸ್ಟ್ರಗಲ್ ಇನ್ ವೇನ್. ಮತ್ತೆ ಹೇಳ್ತೀನಿ, ಟು ಸ್ಟ್ರಗಲ್ ಇನ್ ವೇನ್ ಅಂದರೆ ವ್ಯರ್ಥ ಪ್ರಯತ್ನ ಮಾಡೋದು ಅರ್ಥ ಆಗುತ್ತೆ. ಇಲ್ಲಿ ನಾನು ಅಂಡರ್ಲೈನು ಮಾಡಿದ್ದಿಲ್ಲ ಐಟಮ್ಸು. ಆ ಐಟಮ್ಸ್ಗಳ ಅರ್ಥಗಳನ್ನ ಇಂಗ್ಲೀಷಲ್ಲಿ ಹೇಳಿದ್ದೀನಿ, ಹಾಗೆ ಕನ್ನಡದಲ್ಲಿ ಹೇಳಿದ್ದೀನಿ. ಐಟಮ್ಸು ಅಂದರೆ ನುಡಿಗಟ್ಟುಗಳು ಅಂತಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಇನ್ನೂ ವಿಸ್ತಾರವಾಗಿ ಇರುವ ಐಟಮ್ಗಳನ್ನ, ಅಂದರೆ ನುಡಿಗಟ್ಟುಗಳನ್ನ ಮುಂದಿನ ಕ್ಲಾಸಲ್ಲಿ ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೀವು ನಮ್ಮ ಚಾನಲ್ಗೆ subscribe ಮಾಡಿ. ನೀವು ನಮ್ಮ ಚಾನಲ್ಗೆ subscribe ಮಾಡಿದ್ರೆ ಸಿಗುವಂಥ ಲಾಭಗಳನ್ನ ಹೇಳಿದ್ದೀನಿ, ಕನ್ನಡದಲ್ಲಿ ಹೇಳಿದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಆದ್ದರಿಂದ ನೀವು ನಮ್ಮ ಚಾನಲ್ಗೆ subscribe ಮಾಡಿ, ಸಹಾಯ ಮಾಡಿ, ಪೂರ್ತಿಯಾಗಿ ನೋಡಿ. My last word is thank you very much.